ತಂಡದ ಈ ಒಂದು ಗೀತೆಯನ್ನ ಪ್ರಸ್ತುತಪಡಿಸ್ತಾ ಇದ್ದೇವೆ. Hello, hello, hello. ಕತ್ತಲ ಜಗತ್ತಿಗೆ.
ಅಂಬೇಡ್ಕರ್ ಅವ್ರದ್ದು ನಮ್ದು ಎಲ್ಲರದ್ದು ಆಶೀರ್ವಾದ ಅವ್ರಿಗೆ ಸಿಗಬೇಕು. ಅವರು ಇನ್ನೂ ನೂರು ನೂರ ಇಪ್ಪತ್ತು ವರ್ಷ ಬಾಳ್ಬೇಕು. ಅವ್ರ ತಾಯಿ ಇದ್ದಾರೆ, ಇನ್ನೂ ಅವರು ಎಷ್ಟು ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ದಾರೆ. ಅವರೇ ನಮ್ದು, ಅವ್ರಿಗೂ ಆಯುಸ್ಸು, ಬಲ, ಸಂಪತ್ತು ಎಲ್ಲ ಸಿಕ್ಕಬೇಕು ಅಂತ ಹೇಳಿ ಈ ಭಗವಾನ್ ಬುದ್ಧನ್ ಕೊಟ್ಟಿದ್ದಾರೆ.
ಹಲೋ, ಸಾರಿ, ನಮ್ಮ ಪ್ರಾಸ್ತಾವಿಕ ಭಾಷಣ ಮಾಡಲು.
ಹೆಂಗೆ ಅಂದ್ರೆ, ಒಂದು ಚಾರಿಯಟ್ನಲ್ಲಿ ನಾಲ್ಕು ವೀಲ್ ಇದೆ, ನಾಲ್ಕು ಧಮ್ಮಚಕ್ರ ಇದೆ. ಅಧ್ಯಕ್ಷರು ಅಂದ್ರೆ ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾದ ನ್ಯಾಷನಲ್ ಅಧ್ಯಕ್ಷರು. ಈ ನಾಲ್ಕು ಧಮ್ಮಚಕ್ರನ ಇಳ್ಕೊಂಡು ಹೋಗೋದು ನಮ್ಮ ಸಮುದಾಯಕ್ಕೆ ಸಿಗಬೇಕಾಗಿರೋದು, ರೈಟ್ಸ್ಗಳು ಸಿಗಬೇಕು ಅಂತ ಹೇಳಿ ಅವರು ಬುದ್ಧಂದು ಬಾಬಾ ಸ್ವಾಮಿ ಬಂತೆ.
ವಂದಾಮಿ ಭಂತೆ.
ದ್ವಾರತಯೇನ.
ದ್ವಾರತೇನ.
ಮಯ್ಯಂ ಕತ್ತ.
ಮಯ್ಯ ಕತ್ತ.
ಸಬ್ಬ ಅಪರಾಧ.
ಸಬ್ಬ ಅಪರಾಧ.
ಖಮತು ಮೇ ಬಂತೆ.
ಖಮತು ಮೇ ಭಂತೆ.
ದುತಿಯಂಪಿ.
ದ್ವಿತೀಯಂಪಿ.
ಓಕಾಸ.
ಓಕಾಸ.
ವಂದಾಮಿ ಬಂತೆ.
ವಂದಾಮಿ ಭಂತೆ.
ದ್ವಾರತಯೇನ.
ದ್ವಾರತಯೇನ.
ಮಯ್ಯಂ ಕತ್ತ.
ಮಯ್ಯಂ ಕತ್ತ. ಯಂಪಿ.
ಓಕಾಸ.
ಓಕಾಸ.
ವಂದಾಮಿ ಬಂತೆ.
ವಂದಾಮಿ ಭಂತೆ.
ದ್ವಾರತಯೇನ.
ಅಹಂ ಭಂತೆ.
ತಿಸರಣೇನ ಸದ್ಧಿಂ.
ತ್ರಿಸರಣೇನ ಸದ್ಧಿಂ.
ಪಂಚಶೀಲ.
ಪಂಚಶೀಲಂ.
ಧಮ್ಮಂ ಯಾಚಾಮಿ.
ಧಮ್ಮಂ ಯಾಚಾಮಿ.
ಅನುಗ್ಗಹಂ ಕತ್ವಾ.
ಅನುಗ್ಗಹಂ ಕತ್ವಾ.
ಸೀಲದೇತ ಮೇ ಬಂತೆ.
ಶೀಲತೇತ ಮೇ ಭಂತೆ.
ದುತಿಯಂಪಿ.
ದ್ವಿತೀಯ.
ಅಹಂ ಬಂತೆ.
ಅಹಂ ಭಂತೆ.
ತಿಸರಣೇನ ಸದ್ಧಿಂ.
ತ್ರಿಸರಣೇನ ಸದ್ಧಿಂ.
ಪಂಚಶೀಲ.
ಪಂಚಶೀಲಂ.
ಧಮ್ಮಂ ಯಾಚಾಮಿ.
ಧಮ್ಮಂ.
ತತಿಯಂಪಿ.
ತತಿಯಂಪಿ.
ಓಕಾಸ.
ಓ.
ಅಹಂ ಭಂತೆ ತ್ರಿಶರಣೇನ ಸದ್ದಿಂ ಪಂಚಶೀಲಂ ಧಮ್ಮಂ ಯಾಚಾಮಿ ಅನುಗ ಉಪಾದಾಯ
ಅಹಂ ಭಂತೆ ತ್ರಿಸರಣೇನ ಸದ್ದಿನ್ ಪಂಚಶೀಲಂ ಧಮ್ಮಂ ಯಾಚಾಮಿ ಉಪಾದಾಯ
ಯಮಹಂ ವದಾಮಿ ತಂ ವದೇತ
ಆಮೆ ಬಂತೆ.
ನ ಬಹ ನಮೋ ಸಂಘಾಯ ನಮೋ ಬುದ್ಧಾಯ ನಮೋ ಧಮ್ಮಾಯ ಸಮ್ಮಾ ಸಂಬುದ್ಧಸ ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ ಇತಿ ಪಿಸೋ ಭಗವಾರ ಸಮ್ಮಾ ಸಂಬುದ್ಧ.
ಸ ಅವರು ವೇದಿಕೆ ಮೇಲೆ ಬರ್ಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಮನವಿ ಮಾಡ್ತಾ ಇದ್ದಾರೆ.
ಬಿ ರಾಚಯ್ಯ ಮುಂತಾದ ಮುತ್ಸದ್ದಿಗಳೊಂದಿಗೆ ನಿಕಟ ಸಂಪರ್ಕವನ್ನು ಹೊಂದಿದ್ದ ಕನ್ನಡ ಅಸ್ಮಿತೆಯ ಚಲನಚಿತ್ರ, ಸಾಹಿತ್ಯ, ನೆಲ, ಜಲ, ಕಲೆ,
ಸಂಘಂ ಶರಣಂ ಗಚ್ಚಾಮಿ ಕಿರುನೋಟ ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪ್ರೋತ್ಸಾಹ ಕೊಡಬೇಕು ಹಾಗೂ ಇದೇ ತರ ಪ್ರತಿ ವರ್ಷವೂ ಸಹ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ನಡೀತಾನೆ ಇರುತ್ತೆ. ನಾಲ್ವಡಿ ಕೃಷ್ಣರಾಜ ಒಡೆಯರವರ ಜಯಂತಿ ಸನ್ಮಾನ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಸಹ ಚಪ್ಪಾಳೆ ತಟ್ಟುವುದರ ಮೂಲಕ ಇವತ್ತು ಕರ್ನಾಟಕ ರಾಜ್ಯದ.
ಬಹಳ ಅತಿ ಸೂಕ್ಷ್ಮವಾದ ವಿಚಾರ ನಡೀತಾ ಇದೆ. ಕಮಲ್ ಹಾಸನ್ ವಿಚಾರ.
ಈ ಒಂದು ಅಭಿನಂದನಾ ಸಮಾರಂಭದ ವೇದಿಕೆ ಮೇಲಿರುವ ಎಲ್ಲ ಗಣ್ಯ ಮಹನೀಯರೇ, ವಿಶೇಷವಾಗಿ ಇಂದಿನ ಕೇಂದ್ರ ಬಿಂದು ವೆಂಕಟಸ್ವಾಮಿಯವರೇ, ತಮಗೆ ಎಪ್ಪತ್ತೊಂದನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಎಲ್ಲ ಕನ್ನಡ ಪರ ಹೋರಾಟಗಾರರ ಬಗ್ಗೆ ನಿಮಗೆ ಹೇಳೋದಕ್ಕೆ ನಾನು ಸಂತೋಷ ಪಡ್ತಾ ಇದ್ದೀನಿ.
ಅಣ್ಣ, ಒಂಚೂರು ಮುಂದೆ ಹಿಂದಕ್ಕೆ ಬರೋಣ.
ಎಲ್ಲ ಹಿಂದೆ ಹೋಗ್ಬಿಡೋಣ ಈಗ.
ನೀವು ಫುಲ್ ಕ್ಯಾಮ್ರಾ ಮುಂದೆ ಹೋದ್ರೆ ಏನು ಗೊತ್ತಾಗಲ್ಲ.
ನಿನ್ಗಿನ್ನ ಹಿಂದೆ ಅಷ್ಟೊಂದು ಜಾಗ ಇದೆ, ಹಿಂದೆ.
ಅಣ್ಣ, ಒಂಚೂರು ಮೊಬೈಲ್ ತೆಗಿಯೋಣ, ನಿಂದು ಬಾಣ, ನೀನು ಮುಂದಕ್ಕೆ ಹೋಗ್ತಿದ್ಯಪ್ಪ.
ಸ್ನೇಹಿತರಾದಂತ ವತಿಯಿಂದ ಡಾಕ್ಟರ್ ಎಂ ವೆಂಕಟರಮಣನವರಿಗೆ ಅಭಿನಂದನೆ ಸಲ್ಲಿಸುತ್ತಾ ಇದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸಿ, ಅವರು ದಯವಿಟ್ಟು ಅವರು ರಾಯಚೂರು ಭೀಮರಾಯ ಸ್ವಾಮಿ ಅವರು ಬಂದಿದ್ದಾರೆ. ರಾಯಚೂರಿಂದ ಬಹಳಷ್ಟು ಜನ ಬಂದಿದ್ದಾರೆ. ಎಲ್ಲರ ರಾಜ್ಯದ ಮೂವತ್ತೊಂದು ಹುಡುಗರು ವೆಂಕಟೇಶಣ್ಣ ಕಡೆಯಿಂದ ಬಂದಿದ್ದಾರೆ. ಮತ್ತೆ ನಮ್ಮ ಹೇಮಂತ್ ಕಡೆಯವರು, ಡೆಲ್ಲಿ ಹೇಮಂತ್ ಕಡೆಯವರ ಕಡೆಯಿಂದ ಬಹಳ ದೊಡ್ಡ ಪ್ರೆಸೆಂಟೇಶನ್ ಅನ್ನು ತಂದಿದ್ದಾರೆ. ಎಲ್ಲರನ್ನೂ ಸಹ ಯಾರು ಗಾಬರಿ ನಾ- ವಜ್ರ ಮುನೇಶ್ವರಿ ಗೇಟ್, ಕನಕಪುರ ಮುಖ್ಯ ರಸ್ತೆಯವರು ಬಂದ.
ಈ ಕಡೆ ಬನ್ನಿ, ಆ ಕಡೆ ಬನ್ನಿ, ಆ ಕಡೆ ಪಕ್ಕದಲ್ಲಿ ಬನ್ನಿ. ಹಾ, ಅಣ್ಣ. ಅಣ್ಣ, ಇವತ್ತು ಅಣ್ಣ ಬರ್ಡೇ.
ಹತ್ರ ಬರ್ತದೆ.
ಬಡವರಿಗಾಗಿ ಹುಟ್ಟಿರುವಂತ ಒಬ್ಬ ದೇವತಾ ಮನುಷ್ಯ ಅಂತಂದ್ರೆ ಅದು ಡಾಕ್ಟರ್ ಎಂ ವೆಂಕಟಸ್ವಾಮಣ್ಣವರು. ನಲವತ್ತು ವರ್ಷಗಳಿಂದ ತನ್ನ ಜೀವನವನ್ನೇ ಬಡವರಾಗಿ ಮುಡುಪಾಗಿ ಇಟ್ಟಂತ ನಾಯಕರ ಇವತ್ತು ಎಪ್ಪತ್ತೊಂದನೇ ಹುಟ್ಟುಹಬ್ಬ ಇವತ್ತು ನಮ್ಗೆಲ್ಲರೂ ಒಂದು ಹಬ್ಬದ ತರ. ಯಾಕೆ ಅಂತಂದ್ರೆ ನಾವು ಸಾಮಾನ್ಯವಾಗಿ ರಸ್ತೆ ಬದಿ ವ್ಯಾಪಾರಿ ಆಗಿದ್ದೆ. ಇವತ್ತು ನಾನು ಒಂದು ಸಮಾಜದಲ್ಲಿ ಗುರುತಿಸ್ಕೊಬೇಕು, ನಾನು ಒಂದು ಅಧಿಕಾರಿ ಮೇಲೆ ಅಧಿಕಾರಿ ಹತ್ರ ಕುತ್ಕೊಂಡು ಮಾತಾಡ್ಬೇಕು, ಒಬ್ಬ ಜೋರಾಗಿ ಮಾತಾಡ್ಬೇಕು ಅನ್ನೋ ಶಕ್ತಿ ಮತ್ತೆ ಯಾವುದೇ ರಾಜಕಾರಣಿಗಳ ವಿರುದ್ಧವಾಗಿ ಹೋರಾಟ ಮಾಡುವಂತ ಶಕ್ತಿ ಕೊಟ್ಟದ್ದು ಹೋರಾಟ ಆ, ಶಕ್ತಿ ಅಂತಂದ್ರೆ ಅದು ಡಾಕ್ಟರ್ ಎಂ ವೆಂಕಟಸ್ವಾಮಿನವರು. ಅವರ ಇವತ್ತು ಹುಟ್ಟುಹಬ್ಬ ಮತ್ತೆ ಅದೇ ತರ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ ಹುಟ್ಟುಹಬ್ಬಕ್ಕೆ ಇವತ್ತು ನಮ್ಮ ಸಮತಾ ಸಂಘ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ, ಕರ್ನಾಟಕದ ಭೀಮ ಪಡೆ ಹಾಗೂ ದಲಿತ ಒಕ್ಕೂಟ, ಎಲ್ಲ ದಲಿತ ಪರ ಸಂಘಟನೆ, ಕನ್ನಡ ಪರ ಸಂಘಟನೆ, ರೈತ ಪರ ಸಂಘಟನೆ, ಕಾರ್ಮಿಕ ಸಂಘಟನೆ, ಎಲ್ಲ ಎಲ್ಲ ಸಂಘಟನೆಯ ರಾಜ್ಯಾಧ್ಯಕ್ಷಗಳು ಮತ್ತೆ ಎಲ್ಲಾ ಸದಸ್ಯರುಗಳು ಬಂದು ಹೃತ್ಪೂರ್ವಕ ಬಂದು ಎಲ್ಲ ಮನಸ್ಪೂರ್ವಕವಾಗಿ ಬಂದು ಅವ್ರ ಜೊತೆಯಲ್ಲಿ ಹುಟ್ಟುಹಬ್ಬ ಆಚರಣೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೈ ಜೋಡಿಸಿದ್ದಾರೆ. ಅದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ, ಇದೇ ರೀತಿ ನಮ್ಮ ನಾಯಕರಿಗೆ ಇನ್ನೂ ಬುದ್ಧ ಭಗವಾನ್ ಇನ್ನು ನೂರ ನೂರಾರು ವರ್ಷ ಹೋರಾಟದ ಶಕ್ತಿ ಕೊಡ್ಲಿ, ಬಡವರ ಪರವಾಗಿ ಧ್ವನಿಯಾಗಿ ನಿಂತ್ಕೊಳ್ಳಿ, ಅವರು ಆರೋಗ್ಯವಾಗಿರ್ಲಿ ಅಂತ ನಾನು ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಇವತ್ತೇನು ನೂರ ನಲವತ್ತೊಂದನೇ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಜಯಂತಿ ಮತ್ತೆ ನಮ್ಮ ಹಿರಿಯ ನಾಯಕರು, ಹೋರಾಟಗಾರರು, ಧೀಮಂತ ನಾಯಕರು, ಬಡವರ ಸಾಹೇಬ ಡಾಕ್ಟರ್ ಎಂ ವೆಂಕಟರಮಣ್ಣ ಅವರ ಎಪ್ಪತ್ತೊಂದನೇ birthday Vasanth Nagar doctor B R Ambedkar ಭವನದಲ್ಲಿ ಅದ್ದೂರಿಯಾಗಿ ನಡೀತು. ಹಲವಾರು ಗಣ್ಯರು ಬಂದಿದ್ರು. ನಾನು ದಲಿತ ಸಂಘ ಸಂರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷ ಮತ್ತೆ ದಲಿತ ಸಂಘರ್ಷ ಸೇನೆ ಎ ಗೋಪಾಲ್ ಅವರು ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಕಾರ್ಯಕರ್ತರ ಜೊತೆಗೆ ಬಂದು ದೊಡ್ಡ ಮಟ್ಟದಲ್ಲಿ ಅಣ್ಣಗೆ ಆ, ಇವತ್ತು ನಾವು ಶುಭ ಕೋರಿದೀವಿ. ಅವ್ರು ಇನ್ನೂ ಕಾಲ, ಇನ್ನೂ ಐವತ್ತು ವರ್ಷ ಕಾಲ ಚೆನ್ನಾಗಿ ಬದುಕಿ ಈ ಜನರಿಗೆ ಧ್ವನಿಯಾಗಿರ್ಲಿ ಅಂತ ಭಗವಾನ್ ಬುದ್ಧರನ್ನು ಕೇಳ್ತೀನಿ. ಜೈ ಭೀಮ್, ಜೈ ಭಾರತ್. ನಿಮ್ಮ.
Smile smile.
ನಾಲ್ವಡಿ ಕೃಷ್ಣರಾಜ ಒಡೆಯರ ನೂರ ನಲವತ್ತೊಂದನೇ ವರ್ಷ ಹುಟ್ಟುಹಬ್ಬದ ಜೊತೆಗೆ ನಮ್ಮ ಧೀಮಂತ ಹೋರಾಟಗಾರ, ಬಡವರ ಬಂಧು ಡಾಕ್ಟರ್ ವೆಂಕಟಸ್ವಾಮಿ ಅವರು, ನಾನು ಕಂಡಂತೆ ನಮಗೂ ಅವ್ರಿಗೂ ಒಂದು ಮೂವತ್ತು ವರ್ಷಗಳ ಒಡನಾಟ ಇದೆ. ಸುಮಾರು ಐವತ್ತು ವರ್ಷಗಳಿಂದ ನಿರಂತರವಾಗಿ ಈ ಆಡು ಮುಟ್ಟಿದ ಸೊಪ್ಪಿಲ್ಲ ಅನ್ನೋ ರೀತಿ ಅವರೆಲ್ಲ ಹೋರಾಟಗಳು ಸಕ್ರಿಯವಾಗಿ ಇವತ್ತು ನಮ್ಮ ಜೊತೆ ಪಾಲ್ಗೊಂಡಿದ್ದಾರೆ. ಅನೇಕ ಹೋರಾಟಗಳು ಕಟ್ಟ ಕಡೆ ಇತ್ತೀಚೆಗೆ ಒಂದು ಅತ್ಯಂತ ಅವರು ನ್ಯಾಯ ದೊರಕಿಸಿತ್ತಂದ್ರೆ ಮಂಗಳಮುಖಿಯರಿಗೆ ಸಂಘಟನೆ ಮಾಡಿ ಅವ್ರಿಗೊಂದು ನೆಲೆಯನ್ನ ಕಲ್ಪಿಸಿದಂತ ಕೀರ್ತಿ ಡಾಕ್ಟರ್ ವೆಂಕಟಸ್ವಾಮಿ ಅವರಿಗೆ. ಯಾವುದೇ ಹೋರಾಟ ಇರಲಿ, ವಸತಿ ಹೋರಾಟ ಇರಲಿ, ಅಥವಾ ಇದು ವಿದ್ಯಾರ್ಥಿಗಳ ಪರ ಹೋರಾಟ ಇರಲಿ, ಶೋಷಣೆ ಪರ ಹೋರಾಟ ಇರಲಿ, ಅಥವಾ ಕಾನೂನು ತಿದ್ದುಪಡಿ ಹೋರಾಟ ಇರಲಿ, ಸಚಿವರಿರ್ಲಿ, ಶಾಸಕರಿರ್ಲಿ, ಕೊನೆಗೆ ಮುಖ್ಯಮಂತ್ರಿ ಆಗಿರ್ಲಿ, ಯಾರನ್ನೂ ಅವರು ಅವರು ತಲೆ ಬಗ್ಗೆ ಇವತ್ತು ನಡೆದಿದ್ದ ನಾವು ಕಣ್ಣಾರೆ ಕಂಡಿಲ್ಲ. ಹಾಗಾಗಿ ಇವತ್ತು ಹುಟ್ಟುಹಬ್ಬದ ಒಂದು ಆಚರಣೆಗೆ ನಾವೆಲ್ಲ ಸೇರಿ ಅವರ ಅನೇಕ ಬಂಧುಗಳು, ಅನೇಕ ಅಭಿಮಾನಿಗಳು ರಾಜ್ಯಾದ್ಯಂತ ಬಂದಿದ್ದಾರೆ. ಅತಿ ಹೆಚ್ಚಿಗೆ ಬೆಂಗಳೂರಿನಲ್ಲಿ ಆಗ್ಲಿ ಕನ್ನಡದಲ್ಲಿ ಏನೋ ಸಂಘಟನೆ ಇದೆ ಅಂದ್ರೆ.
ಅಂತೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಸರ್, ಇವತ್ತು ನಿಮ್ಮ ಸಂಘಟನೆಗಾರರು, ಎಲ್ಲಾ ಸಂಘಟನೆಗಾರರು ಬಂದಿದ್ರು ನಿಮ್ಮವರು, ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಇದು ನನ್ನ ಹುಟ್ಟುಹಬ್ಬದ ಸಮ ಸಂಘಟನೆ, ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಆ ದಲಿತ ಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಎಲ್ಲರೂ ಕೂಡ ಇವತ್ತು ವಾಲಂಟ್ರಿ ಆಗಿ ಭಾಗವಹಿಸಿದ್ದಾರೆ. ಮತ್ತು ಈ ಒಂದು ಸ್ವಯಂ ಪ್ರೇರಣೆ ಸದಾ ಚಳುವಳಿಯಲ್ಲಿ ಗೋಚರಿಸಿದರೆ ಅದು ಕರ್ನಾಟಕದ ದಿಕ್ಕನ್ನೇ ಬದಲಿಸಬಹುದಾದಂತ ಒಂದು ಮಹತ್ತರ ಬದಲಾವಣೆ ಆಗತ್ತೆ. ಈ ನಿಟ್ಟಿನಲ್ಲಿ ಬಂದಿರತಕ್ಕಂಥ ಎಲ್ಲಾ ಮುಖಂಡರು ಆ ದೂರದಲ್ಲಿ ಇದ್ದು ಕೂಡ ನನಗೆ ಶುಭಾಶಯಗಳನ್ನು ಹೇಳಿರ್ತಕ್ಕಂಥವ್ರು ಎಲ್ಲರೂ ಒಂದಾಗಿ ಮುಂದಿನ ದಿನ ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದ ರಥವನ್ನ ಅತ್ಯಂತ ಯಶಸ್ವಿಯಾಗಿ ಕರ್ನಾಟಕದಲ್ಲಿ ಮುನ್ನಡೆಸ್ತಕ್ಕಂಥ ಕೆಲಸ ಮಾಡಬೇಕಾಗತ್ತೆ ಅಂತೇಳಿ ಒಂದು ಭರವಸೆ ಬಂದಿದೆ.
ಸರ್, ಅಗ್ನಿಶ್ರೀಧರ್ ಅವರು ನಮ್ಮ ದಲಿತರಲ್ಲಿ ಅದಕ್ಕೆ ಏನು ಪ್ರತಿಕ್ರಿಯೆ?
ಅವರು ಅವರ ಅಂತಃಕರಣದಿಂದ ಮಾತಾಡಿರ್ತಕ್ಕಂಥ ಮಾತು, ರಾಜಕಾರಣದಲ್ಲಿ ಯಾರು ಮುಖ್ಯಮಂತ್ರಿ ಆಗ್ತಾರೆ, ಯಾರು ಮುಖ್ಯಮಂತ್ರಿ ಆಗಬಾರ್ದು ಅಂತೇಳಿ ಜನರು ತೀರ್ಮಾನ ಮಾಡ್ತಾ ಇಲ್ಲ. ಆಯಾ ಪಕ್ಷಗಳ ಹೈಕಮಾಂಡ್ ಮತ್ತು ಆ ಪಕ್ಷಗಳಲ್ಲಿ ಇರ್ತಕ್ಕಂಥ ಜಾತಿವಾದಿ ಶಕ್ತಿಗಳು ದಲಿತರನ್ನ ಹಿಂದಿಕ್ಕಿದ್ದಾರೆ. ಅದಕ್ಕೆ ಅವರ ಮನಸ್ಸಿನ ಆಳದ ನೋವಿನ ಮಾತನ್ನ ಅವರು ಹೇಳಿರ್ತಕ್ಕಂಥದ್ದು. ಅಗ್ನಿ ಶ್ರೀಧರ್ ಅವರ ಆ ಒಂದು ಆಶಯ ಸೇರಿರ್ತಕ್ಕ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲರೂ.
ಅಂತ ವಸಂತ ನಗರ ಅಂಬೇಡ್ಕರ್ ಭವನದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ನೂರ ನಲವತ್ತೊಂದನೇ ಜಯಂತ್ಯೋತ್ಸವ ಮತ್ತೆ ನಮ್ಮೆಲ್ಲರ ಹಿರಿಯ ನಾಯಕರು, ಆ, ಹೋರಾಟಗಾರರು ಮತ್ತೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು, ಎಸ್ ಎಸ್ ಡಿ ಸಮತಾ ಸೈನಿಕ ದಳ ಆ, ರಾಷ್ಟ್ರೀಯ ಅಧ್ಯಕ್ಷರು, ಪೀಪಲ್ಸ್ ಎಜುಕೇಶನ್ ಸೊಸೈಟಿ ಚೇರ್ಮನ್ರು ಮತ್ತೆ ನಮ್ಮೆಲ್ಲರ ಪ್ರೀತಿಯ ಅಣ್ಣ ಡಾಕ್ಟರ್ ಎಂ ಎನ್ ಸೋಮಣ್ಣ ಅವರ ಎಪ್ಪತ್ತೊಂದನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದೀವಿ. ಈ ದಿನ ಇವತ್ತು ಅನೇಕ ಇವತ್ತು ಯುವಕರು ಆ, ರಕ್ತದಾನ ಶ- ಕೊಡುವ ರಕ್ತದಾನ ಮಾಡೋದ್ರ ಮುಖಾಂತರ ಅನೇಕ ಸಮಾಜ ಸಮಾಜಮುಖಿ ಕೆಲಸಗಳು ಮಾಡೋದ್ರ ಮುಖಾಂತರ ಅಣ್ಣನ ಹುಟ್ಟುಹಬ್ಬವನ್ನು ಆಚರಿಸೋದಕ್ಕೆ ಇಡೀ ರಾಜ್ಯದ ಎಲ್ಲ ಆ, ಯುವ ಮುಖಂಡರುಗಳು, ರಾ- ರಾಜ್ಯಾಧ್ಯಕ್ಷರು, ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ರೈತ ಪರ ಸಂಘಟನೆಗಳಾಗಿರ್ಬೋದು, ಎಲ್ಲ ಸಮುದಾಯ ನಾಯಕರು ಕೂಡ ಬಂದು ಇವತ್ತು ಅಣ್ಣಗೆ ಹುಟ್ಟುಹಬ್ಬವನ್ನು ಇವತ್ತು ತಿಳಿಸಿದ್ದಾರೆ. ಹಾಗೆ ನಮ್ಮ ದಲಿತ ಸಂಘರ್ಷ ಸೇನೆಯ ಎಲ್ಲ ಜಿಲ್ಲೆ, ತಾಲೂಕು, ಹೋಬಳಿ ಎಲ್ಲಾ ಮುಖಂಡರು ಕೂಡ ಬಂದು ಇವತ್ತು ಅಣ್ಣವರ ಹುಟ್ಟುಹಬ್ಬವನ್ನು ಶುಭಾಶಯಗಳನ್ನು ಕೋರಿದ್ದೀವಿ. ಇವತ್ತು ಇನ್ನೂ ಅನೇಕ ಯುವಕರಿಗೆ ಮಾರ್ಗದರ್ಶನ ಆಗಿ ಅನ- ಅನೇಕ ಯುವಕರನ್ನ ಬೆಳೆಸಿದ್ದಾರೆ ಅಣ್ಣವರು. ಇವು ಇದೇ ರೀತಿಯಲ್ಲಿ ಅವರು ಇನ್ನೂ ನೂರ ನೂರಾರು ಕಾಲ ಬದುಕಿ ಅವರು ಇನ್ನೂ ಅನೇಕ ಮ- ಅನೇಕ ಈ ಸಮುದಾಯಕ್ಕೆ ಆಗಲಿ, ಎಲ್ಲಾ ಸಮುದಾಯದ ಪರವಾಗಿ ಅವರು ಧ್ವನಿ ನಾಯಕರು, ಎಲ್ಲರ ಪರವಾಗಿ ಅವರು ನಿಂತಿರುವಂತ ನಾಯಕರು. ಅವ್ರು ಇನ್ನೂ ತ- ಸುಖ, ಶಾಂತಿ, ನೆಮ್ಮದಿಯಿಂದ ಬಾಳ್ಬೇಕು. ಬುದ್ಧ ಬಾಬಾ ಬುದ್ಧ, ಬಸವ, ಅಂಬೇಡ್ಕರ ಆಶೀರ್ವಾದ ಸದಾ ಅಣ್ಣನ ಮೇಲೆ ಇರ್ಲಿ. ನಾವೆಲ್ಲರೂ ಅಣ್ಣ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಾವು ಇವತ್ತು ಎಲ್ಲೇ ಒಂದು ಯುವ ಯುವ ಪೀಳಿಗೆ ಮುಂದಿನ ದಿನಗಳಲ್ಲಿ ಹೋರಾಟಗಳಲ್ಲಿ ಬೆಳಿಬೇಕು ಅಂತೇಳಿ ಯುವಕರಿಗೆ ಅನೇಕ ಮಾರ್ಗದರ್ಶನ ಕೊಡೋದ್ರ ಮುಖಾಂತರ ನಮ್ಗೆ ಎಲ್ಲ ಒಂದು ಒಂದು ಇದು ಕೊಡ್ತಾ ಇದ್ದಾರೆ. ಅವರು ಹುಮ್ಮಸ್ ಕೊಡ್ತಿದ್ದಾರೆ, ಶಕ್ತಿ ಕೊಡ್ತಿದ್ದಾರೆ. ಯಾಕಂದ್ರೆ ಇವತ್ತು ಅಣ್ಣ ಈ ರಾಜ್ಯದಲ್ಲಿ ಇವತ್ತು ಅವರ ಒಂದು ಮಾಡಿರುವಂತಹ ಹೋರಾಟಗಳು, ಇವತ್ತು ಅವರ ಒಂದು ಪುಸ್ತಕಗಳು, ಎಷ್ಟೊಂದು ಪುಸ್ತಕಗಳು ಬರೀಬೋದು, ಆ- ಆ ರೀತಿ ಹೋರಾಟಗಳು. ಯಾಕಂದ್ರೆ ಅವರು ಎಲ್ಲ ತರ ಬಡವರು, ನಾವು ಸರ್ಕಾರಿ ನೌಕರರಾಗಿರ್ಬೋದು, ರೈತರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಬಡವರಾಗಿರ್ಬೋದು, ಎಲ್ಲ ಸಮುದಾಯದ ಪರವಾಗಿ, ಎಲ್ಲ ಬಡವರ ಪರವಾಗಿ ಹೋರಾಟಗಳು ಮಾಡ್ಕೊಂಡ್ ಬಂದಿರೋಂಥ ಹಿರಿಯ ನಾಯಕರು. ಅವ್ರ ಜೊತೆನಲ್ಲಿ ಇವತ್ತು ನಾವು ಇದ್ದೀವಿ. ಇವತ್ತು ನಿರಂತರವಾಗಿ ಅವ್ರ ಜೊತೆನಲ್ಲಿ ನಾವು ಇರ್ತೀವಿ. ಸದಾಕಾಲವಾಗಿ ಅವರ ಬೆನ್ನೆಲುಬಾಗಿ, ಅವ್ರ ಜೊತೆ ಜೊತೆಯಾಗಿ ಅವ್ರ ಯಾವಾಗ ನಾವು ಇರ್ತೀವಿ. ಯಾಕಂದ್ರೆ ನಮ್ಮ ಇಂಥ ಹಿರಿಯ ನಾಯಕರ ಮಾರ್ಗದರ್ಶನ ನಮ್ಗೆಲ್ಲ ಬೇಕು. ಆ ತರ ನಾವು ಯಾವಾಗಲೂ ನಮ್ಮ ಅಣ್ಣನ ಜೊತೆ ಇರ್ತೀವಿ ಅಂತ ಹೇಳಿ ಈ ಮಾಧ್ಯಮ ಮುಖಾಂತರ ತಿಳಿಸಿ ಮತ್ತೊಮ್ಮೆ ಆ, ನಮ್ಮೆಲ್ಲರ ಪ್ರೀತಿ ಅಣ್ಣಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊಡ್ತಾ ಇದ್ದೀನಿ.